ಹಾಯ್, ಹೆಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ ಮೆಂತ್ಯ ಸೊಪ್ಪಿನ ಚಟ್ನಿ ಹೆಂಗೆ ಮಾಡೋದಂಥೇಳಿ ನೋಡೋಣ ಬರ್ರಿ. ಮೆಂತ್ಯ ಸೊಪ್ಪಿನ ಚಟ್ನಿ ಮಾಡಕ್ಕಂಥೇಳಿ ನಾನು ಒಂದು ಸೀಡ್ ಮೆಂತ್ಯ ಸೊಪ್ಪನ್ನು ಸ್ವಚ್ಛಾಗಿ ತೊಳ್ಕೊಂಡು ಅದನ್ನು ಸಣ್ಣಾಗಿ ಹೆಚ್ಚಿ ಇಟ್ಕೊಂಡೇನಿ ರೀ. ಹಂಗೆ ಗ್ಯಾಸಿನ ಮೇಲೆ ಒಂದು ಬಾಳ್ಗೆಯನ್ನು ಇಟ್ಕೊಂಡು ಅದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕಿ ಅದು ಬಿಸಿ ಆದಮೇಲೆ ನಾವೇನು ಮೆಂತ್ಯ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ವಲ್ರಿ ಅದನ್ನು ಹಾಕ್ಕೊಂಡು ನಾವು ಸ್ಮೂತ್ ಆಗುವರೆಗೂ ಸಹಿತ ಕೈ ಆಡಿಸ್ಬೇಕ್ರಿ. ಎಣ್ಣೆಯೊಳಗೆ ಪೂರ್ತಿಯಾಗಿ ಅದು ಫ್ರೈ ಆಗಿ ಬೇಯಬೇಕ್ರಿ. ಅಂದ್ರೆ ಚಟ್ನಿ ಸೂಪರಾಗಿ ಬರ್ತೈತ್ರಿ. ಈಗ ಚಟ್ನಿ ಮಾಡಕ್ಕಂಥ ಹೇಳಿ ನಾನು ಒಂದು ಜಾರ್ ತೊಗೊಂಡೇನಿ ರೀ. ಅದಕ್ಕೆ ಎರಡು ಸಣ್ಣದಾದಂತಹ ಈರುಳ್ಳಿನ ದೊಡ್ಡದಾಗಿ ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಮತ್ತು ಅದಕ್ಕೆ ಒಂದು ಗಡ್ಡಿ ಬೆಳ್ಳುಳ್ಳಿ, ಒಂದೆರಡು ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಅಂದ್ರೆ ಚಟ್ನಿಗೆ ಮೆಣಸಿನ್ಕಾಯಿ ಹಾಕಿದ್ರೆ ಸೂಪರಾಗಿ ಇರ್ತೈತೆ ರೀ. ಹಂಗೆ ಟೇಸ್ಟಿಗೆ ಅಂತ ಹೇಳಿ ನಾನು ಸ್ವಲ್ಪ ಬೆಲ್ಲವನ್ನು ತೊಗೊಂಡೇನಿ ಮತ್ತು ಒಂದು ಬೋಟ್ ಹುಣಸೆ ಹಣ್ಣನ್ನು ತೊಗೊಂಡೇನಿ ರೀ. ಹಸಿ ಮೆಣ್ಸಿನ್ಕಾಯಿನೂ ತೊಗೊಂಡೇನಿ. ಆಮೇಲೆ ಇನ್ನೂ ಟೇಸ್ಟ್ ಸ್ವಲ್ಪ ಚಲೋ ಬರಲಿ ಅಂಥೇಳಿ ಅಚ್ಚದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಈಗ ಗ್ರೈಂಡ್ ಮಾಡಿ ಇಟ್ಕೋತೇನೆ ರೀ. ಇದು ಪೂರ್ತಿಯಾಗಿ ಗ್ರೈಂಡ್ ಮಾಡಬಾರ್ದು ರೀ, ಅಂದ್ರೆ ಪೂರ್ತಿಯಾಗಿ ಸಣ್ಣ ಆಗಬಾರ್ದು. ಸ್ವಲ್ಪ ತರಿ ತರಿಯಾಗಿ ಇದ್ರೆ ಚಟ್ನಿ ನೋಡೋಕ್ಕೂ ಸೂಪರಾಗಿರುತ್ತೆ, ಆಮೇಲೆ ತಿನ್ನೋಕ್ಕೂ ಟೇಸ್ಟಾಗಿ ಇರುತ್ತೆ ರೀ. ಹಂಗೆ ನಾವು ಗ್ಯಾಸಿನ ಮೇಲೆ ಒಂದು ಬಾಳ್ಗೆಯನ್ನು ಇಟ್ಕೊಂಡು ಅದಕ್ಕೆ ಒಂದು ಟೇಬಲ್ ಸ್ಪೂನ್ನಷ್ಟು ನಾವು ಅಡುಗೆ ಎಣ್ಣೆಯನ್ನು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕ್ರಿ. ನೋಡಿರಿ, ಆ ಅಡುಗೆ ಎಣ್ಣೆ ಆಗಲೇ ಬಿಸಿ ಆಗೈತಿ. ಅದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಉದ್ದಿನ ಬೇಳೆಯನ್ನು ಹಾಕ್ಕೊಂಡು ನಾವು ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಅದಕ್ಕೆ ಸ್ವಲ್ಪ ಕರಿಬೇವನ್ನು ಹಾಕ್ಕೊಂಡು ನಾನು ಪೂರ್ತಿಯಾಗಿ ಫ್ರೈ ಆಗಿ ಮಾಡ್ಕೊಂಡೇನಿ ರೀ. ಮತ್ತು ಅದಕ್ಕೆ ಸ್ವಲ್ಪ ಟೇಸ್ಟಿಗೆ ಅಂಥೇಳಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡೇನಿ ರೀ. ಅದು ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಎಣ್ಣೆಯೊಳಗೆ ಫ್ರೈ ಆಗ್ಬೇಕು ರೀ. ಯಾಕಪ್ಪ ಅಂತಂದ್ರೆ ಅದು ಹಸಿ ವಾಸನೆ ಹೋಗೋವರೆಗೂ ನಾವು ಅದನ್ನು ಪೂರ್ತಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ಮತ್ತು ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಮತ್ತು ಒಂದು ಚಿಟಿಕೆ ಇಂಗನ್ನು ನಾವು ಹಾಕೋಬೇಕ್ರಿ. ಅಂದ್ರೆ ಚಟ್ನಿ ಇನ್ನೂ ಸೂಪರಾಗಿ ಟೇಸ್ಟಿಯಾಗಿ ಇರುತ್ತೆ ರೀ. ಅದು ಇನ್ನೂ ಟೇಸ್ಟಿಯಾಗಿರಲಿ ಅಂಥೇಳಿ ನಾವು ಸ್ವಲ್ಪ ಅರಿಶಿನ ಪುಡಿಯನ್ನು ಸಹಿತ ಹಾಕ್ಕೊಂಡೇವ್ರಿ. ನೋಡಿರಿ, ಅದನ್ನು ಪೂರ್ತಿಯಾಗಿ ನಾವು ಎಣ್ಣೆಯೊಳಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಎಲ್ಲ ನಾವು ಹಾಕಿದ್ವಲ್ರಿ, ಅವು ಪೂರ್ತಿಯಾಗಿನೂ ಎಣ್ಣೆಯೊಳಗೆ ಫ್ರೈ ಆಗೈತಿ. ಈಗ ಇದಕ್ಕೆ ನಾವು ಏನು ರುಬ್ಬಿ ಇಟ್ಕೊಂಡಿದ್ವಲ್ರಿ ಉಳ್ಳಾಗಡ್ಡಿ ಪೇಸ್ಟ್ನ ನಾವೀಗ ಹಾಕೋಬೇಕ್ರಿ. ಅದು ಪೂರ್ತಿಯಾಗಿ ಪೇಸ್ಟ್ನ ನಾವು ಎಣ್ಣೆಯೊಳಗೆ ಫ್ರೈ ಆಗುವರೆಗೂ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಯಾಕಪ್ಪ ಅಂತಂದ್ರೆ ಹಸಿ ಉಳ್ಳಾಗಡ್ಡಿ ತೊಗೊಂಡಿವಲ್ರಿ, ಅದು ಹಸಿ ವಾಸನೆ ಹೋಗುವರೆಗೂ ನಾವು ಎಣ್ಣೆಯೊಳಗೆ ಪೂರ್ತಿಯಾಗಿ ಫ್ರೈ ಮಾಡ್ಕೋಬೇಕ್ರಿ. ಹಸಿ ವಾಸನೆ ಹೋತಪ್ಪ ಅಂತಂದ್ರೆ ಚಟ್ನಿ ಇನ್ನೂ ಸೂಪರಾಗಿ ಬರ್ತೈತ್ರಿ. ನೋಡಿರಿ, ಎಣ್ಣೆಯೊಳಗೆ ಉಳ್ಳಾಗಡ್ಡಿ ಪೂರ್ತಿಯಾಗಿ ಫ್ರೈ ಆಗೈತಿ.
ಉಳ್ಳಾಗಡ್ಡಿ ಪೇಸ್ಟ್ ಎಲ್ಲ ಎಣ್ಣೆಯೊಳಗೆ ಪೂರ್ತಿಯಾಗಿ ಫ್ರೈ ಆಗೈತ್ರಿ. ಈಗ ನಾವು ಏನು ಬೇಯಿಸಿಟ್ಕೊಂಡಿದ್ವಲ್ರಿ ಮೆಂತ್ಯ ಸೊಪ್ಪನ್ನು ಹಾಕಿ ನಾವು ಉಳ್ಳಾಗಡ್ಡಿ ಪೇಸ್ಟ್ ಎಲ್ಲ ಅದ್ರ ಜೊತೆ ಮಿಕ್ಸ್ ಆಗುವವರೆಗೂ ನಾವು ಫ್ರೈ ಮಾಡ್ಕೋಬೇಕ್ರಿ. ನೋಡ್ರಿ, ಈಗ ಮೆಂತ್ಯ ಸೊಪ್ಪಿನ ಚಟ್ನಿ ರೆಡಿ ಆಗೈತಿ. ನೀವು ಇದನ್ನು ಅನ್ನದ ಜೊತೆ ಚಪಾತಿ ಜೊತೆನೂ ತಿನ್ಬೋದು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತಷ್ಟು ವಿಡಿಯೋಗಳೊಂದಿಗೆ ಮತ್ತೆ ಬರ್ತೀನಿ. Thank you.